ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ವೀಕ್ಷಕರೇ, ಈ ವರ್ಷ 2024 ಮೇ 10ರಂದು ಅಕ್ಷಯ ತೃತೀಯದ ಪುಣ್ಯ ದಿವಸ ಬರುತ್ತಿದೆ. ಅಕ್ಷಯ ತೃತೀಯದ ಕಥಾ ಮಹತ್ವ, ಪೂಜಾ ವಿಧಾನ, ಅದರ ಶುಭ ಮುಹೂರ್ತ ಎಲ್ಲ ವಿಚಾರಗಳನ್ನು ಈ ಹಿಂದೆಯೇ ತಮಗೆ ಬೇರೆ ವಿಡಿಯೋ ಸಂದೇಶದ ಮೂಲಕ ನಾನು ತಿಳಿಸಿದ್ದೇನೆ. ಈ ಅಕ್ಷಯ ತೃತೀಯವು ವರ್ಷದ ಕೆಲವೇ ಕೆಲವು ಶುಭ ದಿನಗಳಲ್ಲಿ ಒಂದು ಎಂದು ಶಾಸ್ತ್ರೀಯವಾಗಿಯೂ ಲೋಕದಲ್ಲಿಯೂ ಪ್ರಸಿದ್ಧವಾಗಿದ್ದು, ಇಂದಿನ ದಿನ ಯಾವುದೇ ಶುಭ ಕರ್ಮಗಳನ್ನು ಪೂರ್ಣ ದಿವಸದಲ್ಲಿ ಯಾವ ಸಮಯದಲ್ಲಿಯಾದರೂ ಕೂಡ ನಡೆಸಬಹುದು. ಇಂದು ನಡೆಸುವ ಎಲ್ಲ ನೂತನ ಕಾರ್ಯಗಳು ಅತ್ಯಂತ ಶುಭ ಫಲಗಳನ್ನು ಕೊಡುತ್ತವೆ ಎಂದು ಯಾವ ಉತ್ತಮ ಉದ್ದೇಶವನ್ನಿಟ್ಟುಕೊಂಡು ನಾವು ಯಾವುದೇ ನೂತನ ಉದ್ಯೋಗ, ವ್ಯವಹಾರ, ವ್ಯಾಪಾರ, ಭೂಮಿ ಪೂಜೆ, ವಿವಾಹ, ಗೃಹ ಪ್ರವೇಶ ಮುಂತಾದ ಶುಭಕರ್ಮಗಳನ್ನು, ಹಾಗೆಯೇ ಹೊಸದಾದ ಗೃಹೋಪಯೋಗಿ ತಾಮ್ರ, ಹಿತ್ತಾಳೆಯ ಪಾತ್ರೆ, ಪೂಜಾ ಪಾತ್ರೆಗಳು, ಬಂಗಾರ, ಬೆಳ್ಳಿ ಆಭರಣಗಳ ಖರೀದಿಯು, ಹೊಸ ಉದ್ಯೋಗ ಆರಂಭ ಇತ್ಯಾದಿಗಳು ಕೂಡ ವಿಶೇಷ ಶುಭಫಲವನ್ನು ಕೊಡುವುದೆಂದು ಹೇಳಲಾಗಿದೆ. ಆದರೆ ಇನ್ನೊಂದೆಡೆ ನಮ್ಮ ಪಂಚಾಂಗಗಳಲ್ಲಿ ಜ್ಯೋತಿಷಾಸ್ತ್ರದ ಆಧಾರದಂತೆ ಗುರುಬಲ ಶುಕ್ರಬಲಗಳು ಇಲ್ಲದೇ ಇರುವಾಗ, ಅಂದರೆ ಗುರು ಶುಕ್ರ ಅಸ್ತ ಇರುವಾಗ ಈ ಅವಧಿಯಲ್ಲಿ ನೂತನ ಕಾರ್ಯಗಳನ್ನು ನಡೆಸಬಾರದು ಎಂಬ ಪ್ರಮಾಣಗಳು ಇರುವುದರಿಂದ ಈ ದಿವಸ ಏನು ಮಾಡಬೇಕು, ನೂತನ ವ್ಯಾಪಾರ ಸ್ಥಳಗಳನ್ನು ಖರೀದಿಸುವುದಾಗಲಿ, ಗೃಹ ಪ್ರವೇಶ ಇತ್ಯಾದಿ ಶುಭಕರ್ಮಗಳನ್ನು ನಡೆಸಬಹುದೇ ಎಂಬ ಅನೇಕ ವೀಕ್ಷಕರ ಜಿಜ್ಞಾಸುಗಳ ಪ್ರಶ್ನೆ ಸಂದೇಹ ಇರುವುದರಿಂದ ಈ ವರ್ಷ 2024 ಮೇ 10 ಶುಕ್ರವಾರದಂದು ಬರುವ ಅಕ್ಷಯ ತೃತೀಯದ ಪುಣ್ಯ ದಿನಂದು ಯಾವ ಯಾವ ಕಾರ್ಯಗಳನ್ನು ನಾವು ನಡೆಸಬಹುದು ಎಂಬ ಎಲ್ಲ ವಿಚಾರಗಳನ್ನು ಇದರಲ್ಲಿ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, ಅಕ್ಷಯ ತೃತೀಯವು ಈ ವರ್ಷ 2024 ಮೇ 10 ಶುಕ್ರವಾರದಂದು ಬರುತ್ತಿದೆ. ಈ ಸಮಯದಲ್ಲಿ 2024 ಮೇ 9ರಿಂದ ಜೂನ್ 5ರವರೆಗೆ ಗುರು ಅಸ್ತವು, 2024 ಏಪ್ರಿಲ್ 28ರಿಂದ ಜುಲೈ 5ರವರೆಗೆ ಶುಕ್ರಾಸ್ತವು ಇರುವುದರಿಂದ ಸ್ವಾಭಾವಿಕವಾಗಿ ಎಲ್ಲರಿಗೂ ಕೂಡ ಈ ಪ್ರಶ್ನೆ ಸಂದೇಹಗಳು ಉತ್ಪತ್ತಿಯಾಗುತ್ತವೆ. ಆದರೆ ಅಕ್ಷಯ ತೃತೀಯ, ವಿಜಯದಶಮಿ, ವಸಂತ ಪಂಚಮಿ ಮುಂತಾದ ವರ್ಷಗಳಲ್ಲಿ ಬರುವ ಅತ್ಯಂತ ಶುಭ ದಿವಸಗಳು ಈ ಎಲ್ಲ ವಿಷಯಗಳನ್ನು ಮೀರಿ ನಿಂತು ಶುಭದಾಯಕವಾಗಿರುವುದರಿಂದ ಗುರು ಅಸ್ತ ಶುಕ್ರ ಅಸ್ತದ ದೋಷ ನಿವಾರಣೆಗೆ ಸುಲಭ ಉಪಾಯವಾದ ಮಹಾಲಕ್ಷ್ಮಿ ದುರ್ಗಾದೇವಿ ಪ್ರಾರ್ಥನೆ ಪೂಜಾದಿಗಳನ್ನು, ಗುರು ಅಸ್ತ ದೋಷ ನಿವಾರಣೆಗೆ ಇಷ್ಟದೇವರ, ಕುಲದೇವರ, ಲಕ್ಷ್ಮೀನಾರಾಯಣ ದೇವರ ವಿಶೇಷ ಪ್ರಾರ್ಥನೆ ಪೂಜೆಗಳನ್ನು ಎಲ್ಲ ಶುಭಕರ್ಮಗಳಿಂದ ಮೊದಲು ನಡೆಸಿ ಯಾವುದೇ ಕೆಲಸವನ್ನ, ಯಾವುದೇ ಕಾರ್ಯವನ್ನ ನಡೆಸಬಹುದಾಗಿದೆ. ಎಲ್ಲ ನೂತನ ಶುಭ ಕಾರ್ಯಗಳಿಗೆ ಮುಖ್ಯವಾಗಿ ನಿಷಿದ್ಧವಾಗಿರುವ ಗುರು ಅಸ್ತವು ಅಕ್ಷಯ ತೃತೀಯದ ಮುಂಚಿನ ದಿನ 2024 ಮೇ 9ರಂದೇ ಪ್ರಾರಂಭವಾಗುವುದರಿಂದ ಗುರು ಹಸ್ತದ ದೋಷ ಪರಿಹಾರವನ್ನು ಮೊದಲು ನಾವು ಮಾಡಿಕೊಳ್ಳಲೇಬೇಕು. ಇನ್ನು ಶುಕ್ರಹಸ್ತದ ದೋಷ ಪರಿಹಾರವನ್ನು ಕೂಡ ಮೊದಲು ಮಾಡಿಕೊಂಡು ಮುಂದುವರಿದರೆ ಬಹಳ ಉತ್ತಮ. ಅಕ್ಷಯ ತೃತೀಯದ ಪುಣ್ಯ ದಿವಸ ಆಗಿದ್ದರೂ ವಿವಾಹ, ನೂತನ ಗೃಹಾರಂಭ, ದೇವಪ್ರತಿಷ್ಠೆ, ಗೃಹ ಪ್ರವೇಶ, ಭೂಮಿ ಪೂಜೆ ಇತ್ಯಾದಿಗಳನ್ನು ಈ ಅಕ್ಷಯ ತೃತೀಯದ ಪುಣ್ಯ ದಿವಸದಲ್ಲಿ ನಡೆಸಿದ್ದರೆ ಇನ್ನೂ ಕೂಡ ಉತ್ತಮ ಪಕ್ಷ ಎಂಬುದು ನನ್ನ ಅಭಿಪ್ರಾಯ. ಎಲ್ಲ ಶುಭಕರ್ಮಗಳಿಗೆ, ನೂತನ ಕಾರ್ಯಗಳಿಗೆ ಗುರುಬಲ ಶುಕ್ರಬಲವೂ ಬೇಕು ಎಂಬುದು ಜ್ಯೋತಿಷ್ಶಾಸ್ತ್ರದ ಮುಖ್ಯ ಅಭಿಪ್ರಾಯವಾಗಿದೆ. ಆದರೆ ನೂತನ ವಸ್ತು, ಗೃಹೋಪಯೋಗಿ ಉಪಕರಣ ಇವುಗಳ ಖರೀದಿ, ಬೆಳ್ಳಿ ಬಂಗಾರ ಇತ್ಯಾದಿಗಳ ಖರೀದಿಗಾಗಿ, ಯಾವುದೇ ವ್ರತ ಅನುಷ್ಠಾನ ಪೂಜಾದಿಗಳಿಗಾಗಿಯೂ ಕೂಡ ಈ ಗುರು ಹಸ್ತ ಶುಕ್ರಹಸ್ತಗಳು ಅನ್ವಯಿಸುವುದಿಲ್ಲ. ಅಕ್ಷಯ ತೃತೀಯವು ಈ ವರ್ಷ 2024 ಮೇ 10ರ ಪುಣ್ಯ ದಿನವೂ ಶುಕ್ರವಾರವೂ ಬಂದಿರುವುದರಿಂದ ಈ ಎಲ್ಲ ನೂತನ ಕಾರ್ಯಗಳಿಗೆ ಶುಭ ಫಲದಾಯಕವಾದ ನಕ್ಷತ್ರ ರೋಹಿಣಿ ನಕ್ಷತ್ರವು ಬೆಳಿಗ್ಗೆ 10:30ರವರೆಗೆ ಇದ್ದು, ಹಾಗೆಯೇ ಉತ್ತಮ ನಕ್ಷತ್ರ ಮೃಗಶಿರಾ ನಕ್ಷತ್ರವು ಮತ್ತೆ ಪ್ರಾರಂಭವಾಗಿ ಪೂರ್ಣ ದಿವಸ ಇರುವುದರಿಂದ ಎಲ್ಲ ಶುಭ ಕಾರ್ಯಗಳನ್ನು ಅನಿವಾರ್ಯವಾದರೆ ಅಕ್ಷಯ ತೃತೀಯ ದಿವಸದಂದು ಗುರು ಶುಕ್ರರ ಪ್ರಾರ್ಥನೆಯನ್ನು ಮೊದಲು ನಡೆಸಿ ಮುಂದುವರಿಯಬಹುದು ಎನ್ನುತ್ತಾ ವಿರಮಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ.